ನೋಡಿ, ಒಂದು ಎಲೆಕ್ಷನ್ ಬಗ್ಗೆ ನನಗೆ ಪೂರ್ತಿಗೆ ಇದಿಲ್ಲ. ನನಗೆ ಗೊತ್ತಿರೋದೆಲ್ಲ ಬರೀ ಒಂದಿಷ್ಟು ನ್ಯೂಸ್ ಪೇಪರ್ ಓದೋದು ಅಷ್ಟೇ. ರಾಜಕೀಯದಲ್ಲಿ ಇರೋರ್ಗೂ ಕೂಡ ಪೂರ್ತಿಯಾಗಿ ಎಷ್ಟು ಇದು ಆಗಲ್ಲ. ಕೆಲವು ಇದರೊಳಗೆ ನಮಗೆ ಗ್ಯಾರಂಟಿ ಆಗುತ್ತೆ, ಇನ್ನು ಕೆಲವರು ಇದರಲ್ಲಿ ಆಗಲ್ಲ. ಉದಾಹರಣೆಗೆ ನಾನು ಈಗೊಂದು ಎರಡು ತಿಂಗಳು ಮೂರು ತಿಂಗಳ ಹಿಂದೆ ನಾನು ಇದಕ್ಕೆ ಹೋಗಿದ್ದೆ, ಎಲ್ಲಿ ಉತ್ತರ ಭಾರತಕ್ಕೆ ಹೋಗಿದ್ದೆ. ಆ ನಮ್ಮ ಆವಾಗ ಅಲ್ಲಿಯ ಚೀಫ್ ಚೀಫ್ ಮಿನಿಸ್ಟರ್ ಇದ್ದಾರಲ್ಲ, ಹೇಗಿರಬೇಕು ಅಂದರೆ ಅಂಥ ಚೀಫ್ ಮಿನಿಸ್ಟರ್ ಇದುವರೆಗೆ ನಮ್ಮ ಇದರೊಳಗೆ ಯಾರೂ ಇಲ್ಲ. ಅವ್ರಿಗೆ ಎಲ್ಲನೂ ಗೊತ್ತಿದೆ, ಎಷ್ಟು ಬಿಗಿಯಾಗೂ ಗೊತ್ತಿದೆ. ಏನು ಪ್ರಶ್ನೆಗಳು ಕೇಳಿದ್ರು, ನಾನು ಎಷ್ಟೋ ಪ್ರ ಕೆಲವು ಪ್ರಶ್ನೆಗಳನ್ನು ಕೇಳಿದೆ, ಅವ್ರಿಗೆ ತಕ್ಷಣ ಆನ್ಸರ್ ಹೇಳ್ತಾರೆ. ಅವ್ರಿಗೆ ಇದರೊಳಗೆಲ್ಲನೂ ಅಷ್ಟು ಪವರ್ಫುಲ್ ಆದ ಚೀಫ್ ಮಿನಿಸ್ಟರ್ ಇದು ಇದುವರೆಗೆ ಏನೂ ಇಲ್ಲ. ಅಂಥ ಕಡೆಯಲ್ಲೆಲ್ಲ ನಾವು ಗ್ಯಾರಂಟಿನೇ ಹೇಳಿಬಿಡ್ಬೋದು ಅಷ್ಟೇ. ಇದರೊಳಗೆ ಉತ್ತರ ಭಾರತದಲ್ಲಿ ಗ್ಯಾರಂಟಿನೇ ಹೇಳ್ಬೋದು ಅಷ್ಟೇ. ಇಲ್ಲಿ ಸ್ವಲ್ಪ ಇದು ಸ್ವಲ್ಪ ಆ ಕಡೆಗೂ ಈ ಕಡೆಗೂ ಅಂತ ಅನ್ಸು ಅನಿಸುತ್ತೆ. ಇಷ್ಟಕ್ಕೂ ರಿಸಲ್ಟ್ ಬಂದಾಗ ಹೇಗೆ ಅಂತ ಅನ್ನೋದು ಹೇಳೋಕ್ಕಾಗಲ್ಲ.
ಈಗ ಮೋದಿ ಮೋದಿ ಅಲೆ ಮೈಸೂರಲ್ಲಿ ಮೋದಿ, ಕರ್ನಾಟಕದಲ್ಲಿ ಮೋದಿ ಅಲೆ ಕಮ್ಮಿ ಆಗಿದೆ ಅಂತ ಅನ್ಸುತ್ತೆ ಸರ್?
ಏನು
ಕರ್ನಾಟಕದಲ್ಲಿ ಮೋದಿ ಅವರ ಅಲೆ ಕಮ್ಮಿ ಆಗಿದೆ ಅಂತ ಅನ್ಸುತ್ತಾ?
ಗೊತ್ತಿಲ್ಲ, ಅದು ಗೊತ್ತಿಲ್ಲ ಅದು.